ಎಷ್ಟಾನೇ ಬೇಕು ಯಪ್ಪ, ಎಷ್ಟು ಸೈಜಿನ ಎಲ್ಲಿವರೆಗೂ ಐತೆ ನೋಡು. ಬ್ಲೌಸ್ ಪೀಸ್ ಸೆಲೆಕ್ಷನ್ ಆಯಿತು. ಐದು ಬಳೆ ಪ್ರತಿ ವರ್ಷನೂ ಈ ಅಜ್ಜಿ ಹತ್ರನೇ ನಾನು ತಗೊಳೋದು ಬಳೆ. ಸೊ ಟೇಕಿಂಗ್ ತೋರಣ ಹೆಂಗೆ ತೋರಣ ಆಂಟಿ? ಇನ್ನೂರ ಐವತ್ತಾನೆ ಆಂಟಿ? ಹ್ಞೂ
ಅಮ್ಮ, ನಿಮಗೆ ಬೇರೆ ಯಾವ್ದು ಬೇಕು ಬತ್ತಿ? ಹೌದಾ? ಹಾಂ, ಬೇರೆ ಬೇರೆಮ್ಮ.
ಹೌದಾ? ಹ್ಞೂ, ಬೀಳುತ್ತೆ ಅಂತ ತೊಗೊಬೇಕೇನೋ ಅವರು. ಎಲ್ಲ ರೆಡಿ. ಕರ್ಜಿಕಾಯಿ ಏನ? Hello, welcome back to Vidhya Shree's vlog. So ಇವತ್ತು ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಶಾಪಿಂಗ್ ಹೊರಡ್ತಾ ಇದ್ದೀವಿ. ನಾನು ನಮ್ಮತ್ತೆ ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇದು ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ ವ್ಲಾಗ್ ಆಗಿರುತ್ತೆ. ಸೊ ಈ ವ್ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. ಆ್ಯಂಡ್ ಇನ್ನೂ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ. ಸೊ ಈ ವ್ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. ಹಬ್ಬ ಅಂದಮೇಲೆ ಎಷ್ಟು ತರೋದಿರುತ್ತೆ ಅಲ್ವಾ? ಸೊ ಹಾಗಾಗಿ ನಾವು ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೀವಿ. ಎಷ್ಟೊಂದು ಶಾಪಿಂಗ್ ಇದೆ ಇವತ್ತು. ಸೊ ಅದನ್ನೆಲ್ಲ ಶಾಪಿಂಗ್ ಮಾಡಿಕೊಂಡು ಬರ್ತೀವಿ. ಸೊ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಈ ವ್ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ ಈ ವ್ಲಾಗ್ನ.
ಓಲಾ ಬುಕ್ ಮಾಡಿಕೊಂಡು ನಾವು ಬಂದ್ವಿ ಮಲ್ಲೇಶ್ವರಂಗೆ. ಸೊ ಇದು ನಾವು ಬರೋಷ್ಟರೊಳಗೆ ಟ್ವೆಲ್ ತರ್ಟಿ ಆಗಿತ್ತು.
ಬಾ, ಆ ಕಡೆಗೆ ಹೋಗ್ಬಿಡೋಣ ಲೆಫ್ಟಿಗೆ.
ಸೊ ಅಷ್ಟು ಅಂಗಡಿಗಳೇನು ಇಟ್ಟಿರಲಿಲ್ಲ, ನಾವು ಸುದರ್ಶನ್ ಕಡೆಯಿಂದನೇ ಬಿಡಿಸ್ಕೊಂಡಿದ್ದು. ಸೊ ಹಾಗೆ ನೋಡ್ಕೊಂಡು ಡೌನಿಗೆ ಹೋದ್ರೆ ಆಯಿತು ಅಂತ ಅಲ್ಲಿಂದ ನಾವು ಬಂದಿದ್ದು ಒಂದು ಸಿಲ್ವರ್ ಐಟಮ್ಸ್ ತೊಗೊಬೇಕಿತ್ತು. ಲೈಕ್ ನಮ್ಮ ಮನೇಲಿ ಆನೆ ಇದೆಯಲ್ಲ, ಸೊ ಅದೇ ಥರ ಸವಿತನ್ಗೆ ಬೇಕಿತ್ತು, ಹಾಗೆ ನಮ್ಮ ಮಮ್ಮಿಗೂ ಕೂಡ ಬೇಕಿತ್ತು.
ಯಾವುದು?
ಹಾಗಾಗಿ ಇಲ್ಲಿಗೆ ಬಂದ್ವಿ. ಇದು ಬಂದು store name Devi store something ಏನೋ ಇದೆ, ಅದನ್ನ ಲಾಸ್ಟಲ್ಲಿ ತೋರಿಸ್ತೀನಿ, ನಾನು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸೊ ನಾನು ಅಂಜು ಎಲ್ಲ ಇಲ್ಲೇ ತೊಗೊಂಡಿದ್ದು. First I think two years back ಏನೋ ನಾನು ಬಂದು ಆನೆ ತೊಗೊಂಡೋಗಿದ್ದು. ಅದಾದಮೇಲೆ ಅಂಜು ಕೂಡ ತೊಗೊಂಡ್ಲು ಇಲ್ಲೇ. ಇಲ್ಲೆಲ್ಲ ಚೆನ್ನಾಗಿರೋ ಗಿಫ್ಟ್ ಐಟಮ್ಸು, ರಿಟರ್ನ್ ಗಿಫ್ಟ್ ಕೊಡ್ಸೋ ಕೊಡೋದಾಗಿರಲಿ, ಮತ್ತು ಮನೆಗೆ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಥರದ್ದು ಇದೆ.
ಎಲ್ಲ ಅದನ್ನೇ ಕೇಳ್ತಾರೇನೋ.
ಇದು ಆಲ್ಮೋಸ್ಟು ತ್ರೀ ಫ್ಲೋರ್ಸ್ ಇದೆ. ಎಷ್ಟು ಕ್ಯೂಟಾಗಿದೆ ಗೊತ್ತಾ? ಆ್ಯಂಡ್ ನಿಮಗೆ ಮೆಟಲಲ್ಲೂ ಸಿಗುತ್ತೆ, ಬ್ರಾಸಲ್ಲಿ ಸಿಗುತ್ತೆ, ಮತ್ತು ಈ ಪಿಂಗಾಣಿ ಆ ಥರ ಎಲ್ಲ ಹೇಳ್ತಾರಲ್ಲ, ಸೊ ಅದೆಲ್ಲನೂ ಸಿಗುತ್ತೆ.
ಹಾಂ, ಇಲ್ಲಿ ಐತೆ ಮನೆಗಳು,
ಸೊ ಗ್ರೌಂಡ್ ಫ್ಲೋರಲ್ಲಿ ಬಂದು ಮೆಟಲ್ ಐಟಮ್ಸ್ ಜಾಸ್ತಿ ಇರೋದು.
ಆದರೆ ಕಾಸ್ಟ್ಲಿ ಇದೆ
ಜರ್ಮನ್ ಸಿಲ್ವರ್ ಕೂಡ ಇಲ್ಲೇ ಸಿಗುತ್ತೆ. ಆ್ಯಂಡ್ ಸಿಲ್ವರು ಹೂವು ಆ ಥರದ್ದು ಏನಾದರೂ ಬೇಕು ಅಂದರೆ ಸಿಲ್ವರ್ದಾಗಿರಲಿ ಗೋಲ್ಡ್ದಾಗಿರಲಿ ಇವರೇ ಮಾಡಿಸಿ ಕೊಡ್ತಾರೆ.
ನೋಡಿ. ಈ ಥರದ ಮನೆ ಕಾಸ್ಟ್ಲಿ ಎಷ್ಟಾಗುತ್ತೆ ನೋಡ್ತೀನಿ ಅಲ್ಲ ಕಣಮ್ಮ.
ಅಂದರೆ ನಾವು ಆರ್ಡ್ರ್ ಮಾಡಬೇಕು. ಆ್ಯಂಡ್ ಇಲ್ಲೊಂದಷ್ಟು ಟೇಬಲ್ಸ್ ಕೂಡ ನೋಡಿದ್ವಿ ನಾವು.
ಹಾಂ, ಇದಾ?
ಎಸ್, ಇದು ನೈನ್ ಫಿಫ್ಟಿ ಸಮಥಿಂಗ್ ಹೇಳಿದ್ರು. ಬಟ್ ತೊಗೊಂಡು ಹಿಡ್ಕೊಂಡು ಬರೋದಕ್ಕೆ ಈ ರಶಲ್ಲಿ ಆಗಲಿಲ್ಲ, because ಸಂಜೆ ಆಗ್ತಾ ಆಗ್ತಾ ಜಾಸ್ತಿ ರಶ್ ಆಗುತ್ತೆ.
ಹ್ಞೂ ನೋಡೋಣ ಬಾ, ನೋಡಮ್ಮ.
ನಮ್ಮದು ಕೂಡ ಒಂದು ದೊಡ್ಡ ಲಿಸ್ಟ್ ಇತ್ತು ತೊಗೊಳೋದು.
ಕುಂಕುಮ ಭರಣಿಗಳು ಎಲ್ಲ ಐತಿಲ್ಲೇ.
ನಾನೇ ನೋಡಿ ನಡಿ, ಹ್ಞೂ ಬಂಡಿಗಳು ಬೇಡ ನಮಗೆ.
ನಾನು ಈ ಥರ ಹಾಂ ಹೀಗಳಮ್ಮ ಎಷ್ಟಾನೇ ಬೇಕು. ಯಪ್ಪ, ಎಷ್ಟು ಸೈಜಿನ ಎಲ್ಲಿವರೆಗೂ ಐತೆ ನೋಡು. ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಇದೆ?
Discount regular five percent madam. ಈಗ ಹಬ್ಬ ಇಲ್ವಾ, ಮೇಲೆ ಕೇಳಿ ಮಾಡ್ತಾರೆ.
ಹಾಂ ಹಾಂ ಹಾಂ
ಗಳನ್ನ ಸೆಲೆಕ್ಟ್ ಮಾಡಿ ನಾವು ಬ್ರಾಸ್ ಸೆಕ್ಷನ್ಗೆ ಬಂದ್ವಿ. ಸೊ ನಮ್ಮ ಅತ್ತೆ ಕೃಷ್ಣ ಎಲ್ಲ ನೋಡ್ತಾ ಇದ್ರು. ಸೊ ನಮ್ಮ ಮನೇಲಿ ಇದೆ ಆಲ್ರೆಡಿ ಕೃಷ್ಣ, ಬಟ್ ಆದರೂ ನೋಡ್ತಾ ಇದ್ರು. ಆ್ಯಂಡ್ ಎಷ್ಟು ಡಬಲ್ ಆಗೋಗಿದೆ ಅಂದರೆ ಆನೆದು, ಬನ್ನಿ ಹೇಳ್ತೀನಿ ನೋಡಿವ್ರಂತೆ. ಸೊ ಇದು ಬಂದು ಫಸ್ಟ್ ಫ್ಲೋರು, ಫಸ್ಟ್ ಫ್ಲೋರಲ್ಲಿ ಬಿಲ್ಡಿಂಗ್ ಇರುತ್ತೆ. ನಾವು ಸೆಲೆಕ್ಟ್ ಮಾಡಿದ್ರು ಆನೆಗಳು. ಸೊ ಎರಡು ಜೋಡಿ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡಿದ್ದೀವಿ. ನಾನು ಫಸ್ಟ್ ತಗೊಂಡಾಗ ಎರಡರಿಂದನೂ ನಾನು ತೌಸಂಡ್ ಏಯ್ಟ್ ಹಂಡ್ರೆಡ್ ಏನೋ ಕೊಟ್ಟಿದ್ದೆ. ಸ್ವಲ್ಪ ಬಾರ್ಗೇನ್ ಮಾಡಿ ತೌಸಂಡ್ ಏಯ್ಟ್ ಹಂಡ್ರೆಡ್ ಕೊಟ್ಟಿದ್ದೆ. ಅಂಜುಗೂ ಸೇಮ್ ರೇಟಿಗೆ ಸಿಕ್ಕಿತ್ತು, because ನಾವು ನೆಕ್ಸ್ಟು ಟೂ ಡೇಸ್ ಬಿಟ್ಟೆ ಬಂದು ತೊಗೊಂಡೋಗ್ಬಿಟ್ಟಿದ್ವಿ. ಬಟ್ ಈಗ ಒಂದು ಆನೆ ಬಂದೇ ತೌಸಂಡ್ ಫೈವ್ ಹಂಡ್ರೆಡ್ ಸಮಥಿಂಗ್ ಆಗೋಗಿದೆ.
ಮೂರು ಕೊಡಕ್ ನಡಿ.
ಹಾಂ ಹಾಂ ಅದು ಎತ್ಕೊಂಬಂದಿದ್ದೀವ ನಾವು ಅಲ್ಲಿಂದ. ಬ್ಲೌಸ್ ಪೀಸ್ ಸೆಲೆಕ್ಷನ್ ಆಯಿತು. ಇದು ಅಮ್ಮ, ಇದು ಕ್ಯೂನಿ ತಗೊಬೇಕು ಅಂದಲ್ಲ, ಇಲ್ಲೇ ಕೇಳು.
ಅಲ್ಲಿ ಅಲ್ಲಿ ತಗೊಳ್ಳೋಣ ನಡಿ.
ಎಲ್ಲಿ? ಇಲ್ಲೇ ಸಿಗುತ್ತೇನೋ ಕೇಳು ಇವ್ರ ಹತ್ರ.
ಬೇಡ ಬೇಡ.
ಇದು ತೋರಣ, ಅಯ್ಯೋ ಇಲ್ಲೂ ನೋಡ್ಬೇಕಿತ್ತು ಕಣಮ್ಮ. ಬ್ಲೌಸ್ ಪೀಸು ಎಲ್ಲ ಸೇಮ್ ಹೇಳ್ತಾರೇನೋ. ತೋರಣ ತಗೊಬೇಕಿತ್ತು.
ಯಾರಿಗೆ?
ತೋರಣ ಹೆಂಗೆ? ತೋರಣ
ಮುನ್ನೂರ ಐವತ್ತು, ಮುನ್ನೂರ ಮೂವತ್ತು.
ಆಂಟಿ ಇನ್ನೂರೈವತ್ತಾನೆ ಆಂಟಿ. ಹ್ಞೂ ನನಗಲ್ಲಮ್ಮ, ಬ್ಲೌಸ್ ಪೀಸ್ ಇದು ಹಿಂಗೆ ಇದು
ಅರವತ್ತು ರೂಪಾಯಿ ಬೀಳತ್ತಮ್ಮ.
ಒಂದು ಪ್ಲೇ ಒಂದು ಪೀಸಾ?
ನೀವು ಎಷ್ಟು ಪೀಸ್ ಬೇಕು ನಿಮಗೆ?
ಫುಲ್ Full pack
full pack ತಗೊಳ್ಳಿ, ಇಪ್ಪತ್ತು ಪೀಸ್ ಇದೆ.
ಅದೇ ಎಷ್ಟಾಗುತ್ತೆ?
ಸಾವಿರದ ಇನ್ನೂರ ಆಗುತ್ತೆ ಇಪ್ಪತ್ತು ಪೀಸ್.
ಸಾವಿರದ ಇನ್ನೂರು. ನಾನು ಯಾವಾಗೂ ಅಲ್ಲೇ ಎಲ್ಲ ತಗೊಳೋದು, ಇಲ್ಲಿಗೆ ಬಂದಿದ್ದೀನಿ ಈಗ.
ಎಷ್ಟಪ್ಪ ಇದು? ಫೋರ್ ತರ್ಟಿನಾ? Four eighty.
Blouse piece ಈಗ ನೋಡು, ಡಿಸೈನ್ ಬೇಕಾದ್ರೆ ಡಿಸೈನ್ ನೋಡು. ಡಿಸೈನ್ ಏನಿರಲ್ಲ ಅನ್ಕೋತೀನಿ ಇಲ್ಲಿ. ಓ, ಎಷ್ಟು ಕಲರ್ಸ್ ಇದೆ.
ಹಾಂ ಹಾಂ ನಿಮ್ಗೆ ಎಷ್ಟು ಪೀಸ್ ಬೇಕು?
ಒಂದೇ ಪೀಸೇ ಬೇಕಾಗಿರೋದು.
ಇಷ್ಟೇನಾ ಅಂದ್ರೆ ಅದು ಇನ್ನೂ ಎಷ್ಟು ಬೇಕು? ಅದು ನಿಮಗೆ ಬರೋದೇ ಇಲ್ಲ ಬಿಡಿ ಅದು. ತಗೊಳ್ಳಿ.
ಹ್ಞೂ, ಇನ್ನು ಕೆಳಗಡೆಗೆ ಹೋಗ್ಬೇಕು. ಬ್ರಾಕಲ್ಲಿ ಇಕ್ಕಿರೋರು.
ಬಳೆ ಪ್ರತಿ ವರ್ಷನೂ ಈ ಅಜ್ಜಿ ಹತ್ರನೇ ನಾನು ತಗೊಳೋದು ಬಳೆ. So taking
ನಾವು ಕುತ್ಕೊಂಡು ಕೆಲಸ ಮಾಡೋದಕ್ಕೆ
ಗ್ರೀನ್ ಕಲರ್. ಇದು ಬಳೆ ಮಲ್ಲಾರ ಬೇಕಿತ್ತು, ಎರಡು ಬೇಕು, ಎರಡು ಬಳೆ ಮಲ್ಲಾರ ಬೇಕು.
ಎರಡು ಎರಡಾಯ್ತಾ?
ಎರಡು ಎರಡು ಐದು, ಎರಡು ಎರಡು ಇಲ್ವಾ?
ಎಲ್ಲ ತಗೊಂಡು ಹಾಗೆ ಆಪೋಸಿಟ್ ರೋಡಲ್ಲೇ ಇದ್ದಿರೋದು ಏನೋ ಗನ್ ಗ್ರಂಥಿಗೆ ಅಂಗಡಿ. ಸೊ ಕಳಶದೊಳಗಡೆಗೆ ಹಾಕೋ ಅಂಥ ಐಟಮ್ಸು, ಮನೆಗೆ ಬೇಕಾಗಿರೋ ಅಂಥ ಐಟಮ್ಸು, ಅರಿಶಿನ ಕುಂಕುಮ ಎಷ್ಟೊಂದಿರುತ್ತೆ ಅಲ್ವಾ. ಹಬ್ಬ ಅಂದರೆ ಸಿಕ್ಕಾಪಟ್ಟೆ ಇರುತ್ತೆ. ಸೊ ಈ ಗ್ರಂಥಿಗೆ ಅಂಗಡಿಗೆ ಹೋಗ್ಬಿಟ್ರೆ ಪ್ರತಿಯೊಂದು ಇಲ್ಲೇ ಸಿಗುತ್ತೆ. ವೆರೈಟಿ ವೆರೈಟೀಸ್ ಆಫ್ ಎಲ್ಲ ಇಟ್ಟಿರ್ತಾರೆ, ಏನೇನು ಬೇಕು ಪೂಜೆಗೆ ಅದೆಲ್ಲನೂ ಇರುತ್ತೆ. ಸೊ ನಾನು ಪ್ರತಿ ವರ್ಷವೂ ಇಲ್ಲಿಂದನೇ ತೊಗೊಂಡೋಗೋದು. ನಾನು ಮದುವೆ ಆಗೋದಕ್ಕಿಂತ ಮುಂಚೆಯಿಂದನೂ ನಾನು ಮಲ್ಲೇಶ್ವರಮಿಂದನೇ ಪ್ರತಿಯೊಂದು ತೊಗೊಂಡೋಗೋದು. ಹಾಗಾಗಿ ಇಲ್ಲಿ ಬಂದು ಎಲ್ಲ ಶಾಪಿಂಗ್ ಮಾಡ್ಕೊಂಡು ಮನೆಗೆ ಹೋದ್ವಿ. ಮನೆಗೆ ಹೋಗೋಷ್ಟೊತ್ತಿಗೆ ಈವ್ನಿಂಗ್ ಆಗೋಗಿತ್ತಾ. ಸೊ ಈವ್ನಿಂಗ್ ಆಗೋಗಿ ಊಟ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಅತ್ತೆ ಶುರು ಮಾಡಿದ್ದು ಕರ್ಜಿಕಾಯಿ ರವೆ ಉಂಡೆ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು. ಸೊ ರವೆ ಉಂಡೆ ಮಾಡಿ ಇಟ್ಕೊಂಬಿಟ್ರೆ, ಕರ್ಜಿಕಾಯಿ ಹೂರ್ಣನೂ ಮಾಡಿ ಇಟ್ಕೊಂಬಿಟ್ರೆ ಬೆಳಗ್ಗೆ ಎದ್ದು ಎಲ್ಲ ಇದು ನೀಟಾಗಿ ಕರ್ಜಿಕಾಯಿನ ಕರ್ಕೊಂಬಿಡ್ಬೋದು.
ಹೆಂಗ್ ಕಡ್ಲೆಗಾ?
ಎರಡೂ ಒಂದೇ ದಿನ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ನಮ್ಮ ಅತ್ತೆ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀವಿ.
ಹ್ಮ್, ಸಾಕು ಸಾಕು.
ಅವರು ಕರ್ಜಿಕಾಯಿಗೆ ಎಲ್ಲ ಹುರ್ಕೊಡ್ತಾ ಇದ್ದಾರೆ. ಸೊ ನಾವು ಹಾಕೋದು ಗೋಡಂಬಿ, ಬಾದಾಮಿ ಆ್ಯಂಡ್ ಮಾಮೂಲಿ ಕಡಲೆ ಬೀಜ, ಕಡಲೆಪಪ್ಪು ಮತ್ತು ಬೆಲ್ಲ ಎಲ್ಲ ಹಾಕ್ತೀವಿ. ಸೊ ಗಸಗಸೆ ಎಲ್ಲರೂ ಹಾಕ್ತಾರೆ, ಬಟ್ ನಾನು ಗೋಡಂಬಿ ಮತ್ತು ಬಾದಾಮಿ ಸ್ವಲ್ಪ ಚೆನ್ನಾಗಿ ಎಲ್ಲ ಲೈಕ್ ಏನು ಡ್ರೈ ಫ್ರೂಟ್ಸ್ ಎಲ್ಲ ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ವಿ. ಸಕ್ಕತ್ತಾಗಿ ಬಂದಿತ್ತು. ಆ್ಯಂಡ್ ನೀವು ಕೂಡ ಒನ್ಸ್ ಟ್ರೈ ಮಾಡಿ, because ಮಕ್ಕಳೆಲ್ಲ ಇರ್ತಾರಲ್ಲ, ಅವರೆಲ್ಲ ಗೋಡಂಬಿ ಬಾದಾಮಿ ಎಲ್ಲ ಡೈರೆಕ್ಟಾಗಿ ತಿನ್ನಲ್ಲ. ಅಟ್ಲೀಸ್ಟ್ ಇದರಲ್ಲಾದ್ರೂ ಮಿಕ್ಸ್ ಮಾಡಿ ಹಾಕಿದ್ರೆ ಸೂಪರಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಆ್ಯಂಡ್ ಇದರಲ್ಲಿ ಪ್ರೋಟೀನ್ಸ್ ಕೂಡ ಜಾಸ್ತಿ ಇರುತ್ತೆ ಅಲ್ವಾ. ಸೊ ಎಲ್ಲ ಹುರಿದು ತುಪ್ಪದಲ್ಲಿ ಕರೆದು ಅದನ್ನೆಲ್ಲ ಪೌಡರ್ ಮಾಡಿಕೊಂಡು ಇಟ್ಕೊಂಡ್ರೆ ನಾಳೆ ಬೆಳಗ್ಗೆ ಬೇಗನೆ ನಾವು ಎಲ್ಲ ಕರ್ಜಿಕಾಯಿ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ತಾಯಿದ್ದೀನಿ. ಸೊ ಅತ್ತೆ ಎಲ್ಲ ಹುರಿದು ಹುರಿದು ಕೊಡ್ತಿದ್ದಾರೆ. ನಾನೀಗ ಇದನ್ನೆಲ್ಲ ಫುಲ್ ಪೌಡ್ರ್ ಮಾಡ್ಕೋಬೇಕು. ಸೊ ಇದು ಪೌಡ್ರ್ ಮಾಡ್ಕೊಳೋ ಹಾಗೇನೆ ನಾನು ಏಲಕ್ಕಿನ ಕೂಡ ಹಾಕೊಂಬಿಟ್ಟಿರ್ತೀನಿ, because smell ಸಖತ್ತಾಗಿ ಬರುತ್ತೆ ಹಾಗಾಗಿ. ಸೊ ಈಗ ಇಷ್ಟನ್ನು ಪೌಡರ್ ಮಾಡಿಕೊಂಡು ಹಾಕೋಬೇಕು. ಎಷ್ಟು ಆಯಿತು ಗೊತ್ತಾ, ಇಷ್ಟು ಒಂದು ಆಲ್ಮೋಸ್ಟ್ ಎಲ್ಲ ಒಂದೊಂದು ಕಾಲು ಕಾಲು ಕೆ ಜಿ ಹಾಕ್ಕೊಂಡಿದ್ದೀವಿ ಅಷ್ಟೇ ನಾವು. ಬಟ್ ಅದೇ ಒಂದು ಸ್ವಲ್ಪ ಜಾಸ್ತಿನೇ ಆಗೋಯಿತು. ಇದಕ್ಕೆ ಒಣ ಕೊಬ್ಬರಿ ಬೇರೆ ಮಿಕ್ಸ್ ಮಾಡ್ಕೋತೀವಿ ನಾವು. ಗಿಟ್ಕು ಅಂತ ಕರೀತಾರೆ ನಮ್ಮ ಸೈಡು, ಬಟ್ ಈ ಕಡೆ ಎಲ್ಲ ಕೊಬ್ಬರಿ ಅಂತ ಹೇಳ್ತಾರೆ. ಸೊ ಅದನ್ನು ಮಿಕ್ಸ್ ಮಾಡ್ಕೋತೀವಲ್ಲ, ಇನ್ನೂ ಜಾಸ್ತಿನೇ ಆಗೋಗುತ್ತೆ. ಆ್ಯಂಡ್ ಇದು ನೋಡಿ ಡಫಿಂಗ ಲೈಕ್ ಏನು ಮೈದಾ ಮೈದಾನ ಹದವಾಗಿ ಕಲಸಿರ್ಬೇಕು, ಇಲ್ಲ ಅಂದರೆ ಅದು ತೆಳುವಾಯಿತು ಅಂದರೆ ಹೊಲ್ಟೋಗ್ಬಿಡುತ್ತೆ, ನೀಟಾಗಿ ಬರಲ್ಲ. ಸೊ ಮೈದಾನ ಎಲ್ಲ ಕಲಸಿ ಇಟ್ಟು ಈಗ ಮತ್ತೆ ರವೆ ಉಂಡೆಗೆ ಎಲ್ಲ ಫ್ರೈ ಮಾಡ್ಕೋತಾ ಇದ್ದಾರೆ.
ದ್ರಾಕ್ಷಿ ಇಲ್ಲ.
ಆ್ಯಂಡ್ ಇದೆಲ್ಲ ರವೆ ಉಂಡೆಗೆ.
ದ್ರಾಕ್ಷಿ ಆಯಿತು. ಕೊಬ್ಬರಿ, ಸಕ್ಕರೆ ಎಲ್ಲ, ಹಾಲು ಒಂದು ಚೂರು ಬಿಟ್ಟು ಬಿಸಿ ಮಾಡಿ ಇವಾಗ ಉಂಡೆ ಕಟ್ಟಬೇಕಷ್ಟೆ.
ಫೈನಲಿ ರವೆ ಉಂಡೆ ಇಷ್ಟ ಆಗಿದೆ. ಆ್ಯಂಡ್ ಒಂದು ಸ್ವಲ್ಪ ಡಬ್ಬಿಯಲ್ಲಿ ಕೂಡ ಎತ್ತಿಟ್ಬಿಟ್ಟಿದ್ದೀವಿ. ಸೊ ಇಷ್ಟ ಆಗಿದೆ ಈಗ, ಸಖತ್ ಟೇಸ್ಟಿಯಾಗಿತ್ತು. ಆ್ಯಂಡ್ ನಮ್ಮ ಮನೇಲಿ ಸ್ವಲ್ಪ ಸ್ವೀಟ್ ಕಡಿಮೆನೇ ಇರುತ್ತೆ, ಬಟ್ ಚಂದು ಅವ್ರಿಗೆ ಸ್ವೀಟ್ ಜಾಸ್ತಿ ಬೇಕು. ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ವೀಡಿಯೋ ಕ್ಲಿಪ್ಪಿಂಗ್ ತೆಕ್ಕೊತಾ ಇರೋದು. ಈಗ ಕರ್ಜಿಕಾಯಿ ಮಾಡಬೇಕು. ಆ್ಯಂಡ್ ಹೊರಗಡೆ ಫುಲ್ ಸಿಮೆಂಟ್ ಆಗೋಗಿದೆ. ಆ್ಯಂಡ್ ರಾತ್ರಿ ಕಲಸಿಟ್ಟಿದ್ನಲ್ಲ, ಎಷ್ಟು ಚೆನ್ನಾಗಿ ಅದು ಡಫಿಂಗ್ ಆಗಿತ್ತು ಗೊತ್ತಾ ಮೇಲೆಗಡೆ ಇದು ಮಾಡೋದಕ್ಕೆ. ಆ್ಯಂಡ್ ಇಲ್ಲಿ ನೋಡಿ ಫುಲ್ ಬಾಗಿಲು ಹಾಕ್ಕೊಂಡು ಒಳಗಡೆನೇ ಇದ್ದೀವಿ, because ಪಕ್ಕದ ಮನೆದು ಮೋಲ್ಡಿಂಗ್ ನಡೀತಾ ಇದೆ ಈಗ. ಸೊ ಇವತ್ತೇ ಮೋಲ್ಡಿಂಗ್ ಕೂಡ ನಡೀತಾ ಇರೋದ್ರಿಂದ ಫುಲ್ ಡಸ್ಟ್ ಮೇಲೆ ಬರುತ್ತೆ, ಸಿಮೆಂಟು ಎಲ್ಲನೂ ಇರುತ್ತೆ ಅಲ್ವಾ. ಸೊ ಆ ಮೋಲ್ಡಿಂಗ್ ಒಳಗಡೆನೇ ನಾವು ಇದೆಲ್ಲ ಕರ್ಜಿಕಾಯಿ, ರವೆ ಉಂಡೆ ಎಲ್ಲನೂ ಮಾಡ್ಕೋಬೇಕಾಗಿರೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಏನೂ ಮಾಡೋಕ್ಕಾಗಲ್ಲ, it happens ಅಲ್ವಾ. ಅವರು ಸ್ಟಾಪ್ ಮಾಡೋಕ್ಕಾಗಲ್ಲ, ಏನೂ ಇಲ್ಲ.
ನಮ್ಮ ಚಂದು ಅವ್ರಿಗೆ ಆ ಪ್ಲೇಟ್ ಫುಲ್ ಕೊಟ್ಬಿಟ್ರೆ ತಿಂದಾಕ್ಬಿಡ್ತಾರೆ. ಸಪ್ಪನೆ ಇರಲಿ, ಸುಮ್ಮನಿರಪ್ಪ.
ಹಂಗ ಸಿಹಿ ಸಿಹಿ ಅಂತೀರಲ್ಲ ಅಂತ ಅದಕ್ಕೆ ಸ್ವಲ್ಪ
ಅದೇ ನೀನು ನಿನ್ನ ಮಗ ಇಬ್ಬರೇ ತಿನ್ನಬೇಕು ಸ್ವೀಟ್ ಇದ್ರೆ.
ನಾವು ಲೋಟ ಹಾಕಿದ್ರೆ ಸರೋಗಿರೋದು.
ಸಾಕಮ್ಮ.
ಈ ಚಂದು ಅವ್ರು ಕೂಡ ರವೆ ಉಂಡೆನ ಟೇಸ್ಟ್ ಮಾಡ್ತಿದ್ದಾರೆ.
ಹ್ಞೂ.
ಅವರಿಗೆ ಮೊದಲೇ ಸ್ವೀಟ್ಸ್ ಅಂದರೆ ಸಿಕ್ಕಾಪಟ್ಟೆ ಕ್ರೇಜು. ಅದರಲ್ಲಿ ನಾವು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟಿದ್ವಿ, ಸಕ್ಕರೆ ಕಡಿಮೆ ಹಾಕಿದ್ದೀವಿ ಅಂತ ಸ್ವಲ್ಪ ಬೈತಿದ್ರು.
ಯಾರೂ ತಿಂದಿಲ್ಲ, ನೀನೇ ಫಸ್ಟ್ ತಿಂತಾ ಇರೋದು.
ಆ್ಯಂಡ್ ಈಗ ನೋಡಿ ರಿಯಲ್ ಟೈಮ್ ಬಂದು ಬಿಡ್ತು ಕರ್ಜಿಕಾಯಿ. ಈಗ ಒತ್ತಬೇಕು. ಆ್ಯಂಡ್ ಈ ಥರ ಒತ್ತಿ ಅದನ್ನು ಸ್ಟಫಿಂಗ್ ಮಾಡಿ ಅದನ್ನು ಕರೆದು ಅದನ್ನು ಎತ್ತಿಡಬೇಕು. ಸೊ ಎಷ್ಟು ಒತ್ತಿದ್ರೂ ಅದು ಹೂರ್ಣ ಕಂಪ್ಲೀಟ್ ಆಗೋದೇ ಇಲ್ಲ. ಅದಂತೂ ಫಾರ್ the sure, ವರ್ಷ ವರ್ಷವೂ ಇದೇ ಥರನೇ. ಸೊ ನಮ್ಮತ್ತೆ ಸ್ವಲ್ಪ ಒತ್ಕೊ ಒತ್ತಾ ಇದ್ದಾರೆ. ನಾನು ತಿಂಡಿ ಮುಗಿಸೋಷ್ಟೊತ್ತಿಗೆ ಅವರು ಒತ್ತಿಡ್ತಿರ್ತಾರೆ ಒಂದು ಸ್ವಲ್ಪ ಸ್ವಲ್ಪ. ಆಮೇಲೆ ನಾನು ಅಲ್ಲಿಗೆ ಜಾಯ್ನ್ ಆಗ್ತೀನಿ. ಎಲ್ಲ ಮಾಡಬೇಕಾದ್ರೆ ನಾನು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ದಾಗ ಸಿಕ್ಕಾಪಟ್ಟೆ ನೆನಪಾಗುತ್ತೆ. ಅಷ್ಟು ಚಿಕ್ಕಮ್ಮಂದ್ರು ಇರ್ತಿದ್ರು. ಆ್ಯಂಡ್ ಒಬ್ಬರು ಒತ್ತು ಕೊಡ್ತಿದ್ರು, ಒಬ್ಬರು ಇಬ್ಬರು ಕರೀತಿದ್ರು. ಎಷ್ಟು ಚೆನ್ನಾಗಿರೋದು ಗೊತ್ತಾ. ಜನ ಜಾಸ್ತಿ ಇದ್ದಷ್ಟು ಈ ಹಬ್ಬಕ್ಕೆ ತುಂಬ ಕಳೆ ಬರುತ್ತೆ ಆ್ಯಂಡ್ ತುಂಬ ಕೆಲಸಗಳು ಕೂಡ ಮಾಡ್ಕೋಬೋದು. ಆ್ಯಂಡ್ ನಾವು ಇಬ್ಬಿಬ್ಬರೇ ಇರ್ತೀವಿ, ಒಂದೊಂದು ಮನೇಲಿ ಒಬ್ಬೊಬ್ಬರೇ ಇರ್ತಾರೆ. ಸೊ ಅವ್ರಿಗೆಲ್ಲ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಈಗೆಲ್ಲ ಆರ್ಟಿಫಿಷಿಯಲ್ ಬಂದುಬಿಟ್ಟಿದೆ, ಎಲ್ಲ ಹೊರಗಡೆನೇ ಸಿಗುತ್ತೆ, ಅದನ್ನೇ ತಂದು ಇಡ್ಬೋದು ಅಲ್ವಾ. ಸೊ ಆ ಥರ ಆಗುತ್ತೆ. ಆ್ಯಂಡ್ ನಾನು ಕೂಡ ತಿಂಡಿ ಮುಗಿಸ್ಕೊಂಡು ಇಲ್ಲಿ ಜಾಯ್ನ್ ಆಗಿದ್ದೀನಿ. ಸೊ ನಾನೆಲ್ಲ ಈ ಥರ ವಸ್ತು ಕೊಟ್ಟರೆ ಅತ್ತೆ ಅದನ್ನು ಫಿಲ್ ಮಾಡಿ ಫಿಲ್ ಮಾಡಿ ಇಡ್ತಿದ್ದಾರೆ. ಸೊ ಒಂದು ಪ್ಲೇಟ್ಗೆ ಒಂದು ಟೆನ್ ಟು ಫಿಫ್ಟೀನ್ ಆಗಿಬಿಟ್ರೆ ಅತ್ತೆ ಹೋಗಿ ಕರಿಯೋದಕ್ಕೆ ಹಾಕ್ಬೋದು ಅಂತ ಹೇಳ್ಬಿಟ್ಟು, ಸುಮ್ಮನೆ ಒಂದು ಎರಡಕ್ಕೆಲ್ಲ ಹೋಗಿ ಓಡಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೋತಾ ಇದ್ದೀವಿ.
ನಾವು ಮೈದಾ ಎಷ್ಟು ಕಲಸಿದೀವೋ ಅಷ್ಟು ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಪಕ್ಕದಲ್ಲಿ ಬೇರೆ ವಿಪರೀತ ಸೌಂಡ್ ಇದೆ, because ಅದು ಮೋಲ್ಡಿಂಗ್ ಮಿಷಿನ್ದಲ್ವಾ. ಸೊ ಜಲ್ಲಿ ಮಿಷಿನ್ ಎಲ್ಲ ಓಡ್ತಾ ಇದೆ, ತಲೆನೋವು ಬೇರೆ ಬರ್ತಾ ಇದೆ. ಆ್ಯಂಡ್ ಸವಿತಾ ಅವ್ರ ಮನೆಗೂ ಬೇಕು, ನಮ್ಮ ಮನೆಗೂ ಬೇಕು, ದೇವ್ರಿಗೆ ಇಡೋದಕ್ಕೆ ಬೇಕು. ನಮಗೆ ಕರ್ಜಿಕಾಯಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅದರಲ್ಲಿ. ಸೊ ಅದನ್ನೆಲ್ಲ ಮಾಡ್ಕೋಬೇಕಲ್ವ. ಸೊ ಒಂದು ತರ್ಟಿ ಫೋರ್ಟಿ ಆದರೂ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಇದನ್ನ ಕಡುಬು ಮಾಡ್ತಾರಲ್ಲ.
ಅಯ್ಯಪ್ಪ, ಇಲ್ಲೊಂದು ಇಪ್ಪತ್ತೈದು.
ಹಾಂ, ಅದೇನೆ ಮತ್ತೀಗ ನಮ್ಮವೇ ಓದ್ತಾವೆ ಗಾಳಿ.
ಇವತ್ತು ಮಂಡೇ ಆಗಿರೋದ್ರಿಂದ ಪೂಜೆ ಕೂಡ ಮುಗೀತು. ಸ್ನಾನ ಮಾಡ್ಕೊಂಬಂದು ಪೂಜೆ ಕೂಡ ಮುಗಿಸಿದ್ದೀನಿ. ಸೊ ವಾರ ಬಿಡೋಕ್ಕಾಗಲ್ಲ ಅಲ್ವಾ, ಎಷ್ಟೇ ಕೆಲಸ ಇದ್ದರೂ ವಾರನ ಬಿಡೋದಕ್ಕಾಗಲ್ಲ. ಸೊ ವಾರ ಮಾಡಲೇಬೇಕು. ಸಿಂಪಲಾಗಿ ಒಂದೊಂದು ಹೂವು ಇಟ್ಟು ಇವ ಈ ಸಲ ಇವತ್ತು ಪೂಜೆ ಮಾಡಿದ್ದೀನಿ. Because Friday ಹೇಗಿದ್ರು ಎಲ್ಲ ಮಾಡಬೇಕಲ್ವಾ, ಹಾಗಾಗಿ. ಆ್ಯಂಡ್ ಪೂಜೆ ಕೂಡ ಕಂಪ್ಲೀಟ್ ಆಯಿತು. ಆ್ಯಂಡ್ ಹೊರಗಡೆ ನೋಡಿರಂತೆ ಬನ್ನಿ ಹೇಗಾಗಿದೆ ಅಂತ. ಎಲ್ಲ ಕ್ಲೀನ್ ಮಾಡಿ ಅರೇಂಜ್ ಮಾಡಿ ಈಗ ಪೂಜೆ ಮುಗಿಸಿರೋದು ನಾವು. Because ಎಲ್ಲ ಅಲ್ಲಿಂದ ಅಲ್ಲೇ ಇಟ್ಕೊಂಡಿದ್ವಿ. ಕರ್ಜಿಕಾಯಿ ಮಾಡಿರೋದು, ರವೆ ಉಂಡೆ ಮಾಡಿರೋದು ಎಲ್ಲ. ಸೊ ಎಲ್ಲ ನೀಟ್ ಮಾಡಿ ಅರೇಂಜ್ ಮಾಡಿರೋದು. ಒಂದಿಷ್ಟು ಕರ್ಜಿಕಾಯಿ ಆಗಿದೆ, ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಕರ್ಜಿಕಾಯಿ ಆಗಿತ್ತು.
ಅವರು
ಸ್ವಲ್ಪ ಆರಬೇಕು, ತಣ್ಣಗಾಗಬೇಕು.
ಎಲ್ಲ ರೆಡಿ.
ಇದು ಬಿಸಿ ಬಿಸಿನೇ ಒಳಗಡೆ ಹಾಕ್ಬಿಟ್ರೆ ಮೆತ್ತಗಾಗೋಗ್ಬಿಡುತ್ತೆ.
ಕರ್ಜಿಕಾಯಿ.
ಸೊ ಇದಿಷ್ಟು ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ ಆಗಿತ್ತು. ಸೊ ನಿಮಗೂ ಕೂಡ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನ?
Thank you.